ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಅಕ್ಟೋಬರ್ ತಿಂಗಳು ಅಲ್ಲಿ ಸ್ವಲ್ಪ ಆರಂಭದಲ್ಲಿ ಸಮ್ಮಿಶ್ರ ಫಲ, ತಿಂಗಳ ಮಧ್ಯಭಾಗದ ಬಳಿಕ ಸ್ವಲ್ಪ ಉತ್ತಮ ಫಲ ವ್ಯಕ್ತವಾಗ್ತಾ ಇರುತ್ತೆ. ಹಾಗಾಗಿ ಈ ತಿಂಗಳ ವಾಕ್ಯದಲ್ಲಿ ಆರಂಭದಲ್ಲಿ ಏರುಪೇರು, ಚಿಂತೆ, ಒತ್ತಡ ಅಂತ ಬಂದಿದೆ. ಮಧ್ಯದಿಂದ ನಿಮಗೆ ಸುಖ, ಸಮೃದ್ಧಿ, ಶಾಂತಿ ಅಂತ ಬಂದಿದೆ. ಹಾಗಾಗಿ ಈ ತಿಂಗಳ ಮಧ್ಯಭಾಗದವರೆಗೂ ಸ್ವಲ್ಪ ನೀವು ಆರೋಗ್ಯ ವಿಚಾರವಾಗಿಯೂ, ಹಣಕಾಸು ವಿಚಾರವಾಗಿಯೂ, ಬಾಂಧವ್ಯ ವಿಚಾರವಾಗಿಯೂ, ಮಾತಿನ ವಿಚಾರವಾಗಿಯೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಅಲ್ಲಿ ನವಗ್ರಹಗಳಲ್ಲಿ ಗಮನಿಸಿದಾಗ ನಿಮಗೆ ಆರಂಭದಲ್ಲಿ ಕೇವಲ ಎರಡು ಅಥವಾ ಮೂರು ಗ್ರಹಗಳ ಬೆಂಬಲ, ಮಧ್ಯಭಾಗದ ಬಳಿಕ ಅಲ್ಲಿ ನಾಲ್ಕು ಅಥವಾ ಐದು ಗ್ರಹಗಳ ಬೆಂಬಲ ಸಿಗುವಂಥದ್ದಿರುತ್ತೆ. ಜೊತೆಗೆ ಈ ತಿಂಗಳಲ್ಲಾಗುವಂಥ ಒಂದು ಅಪರೂಪದ ಪರಿವರ್ತನೆ, ಗುರುವಿನ ಒಂದು ರಾಶಿ ಪರಿವರ್ತನೆ ಅತಿಚಾರ ಅಂತ ಆಗುತ್ತೆ. ಆ ಗುರುವಿನ ಅತಿಚಾರ ಅಪರೂಪಕ್ಕೆ ಆಗುವಂಥ ಘಟನೆ. ಅದರ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ವೀಕ್ಷಿಸಿಕೊಂಡ್ರೆ ನಿಮ್ಮ ರಾಶಿಗೆ ಆಗುವ ಉತ್ತಮ ಪರಿಣಾಮ ಗೊತ್ತಾಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಆಗುವಂಥ ಈ ಪರಿವರ್ತನೆಯು ನಿಮಗೆ ಗುರು ಅಲ್ಲಿ ಲಾಭಸ್ಥಾನಕ್ಕೆ ಬರಲಿದ್ದಾನೆ. ತಾತ್ಕಾಲಿಕವಾಗಿ ಗುರುಬಲ ಪಡೆಯುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿರುತ್ತೆ, ಕನ್ಯಾ ರಾಶಿಯು. ಹಾಗಾಗಿ ಹಳೆಯ ನಿಮ್ಮ ಎಲ್ಲ ತೊಂದರೆಗಳು ಅಥವಾ ದೋಷಗಳೆಲ್ಲ ಕಳೆದೋಗಿ ಗುರು ಅನುಗ್ರಹದಿಂದ ನಿಮಗೆ, ಗುರುವಿನ ಅತಿಚಾರದಿಂದ ನಿಮಗೆ ವಿಶೇಷವಾದ ಗುರು ಅನುಗ್ರಹ ಸಿಗುವಂಥ ಫಲ ಸಿಗುತ್ತೆ. ಸೂರ್ಯನು ನಿಮಗೆ ಆರಂಭದಲ್ಲಿ ಗಮನಿಸಿದಾಗ ಸೂರ್ಯನಿಂದ ನಿಮಗೆ ಯಾವುದೇ ರೀತಿಯ ಪ್ರಯೋಜನಗಳು ವ್ಯಕ್ತವಾಗ್ತಾ ಇಲ್ಲ. ಆತನು ಆರಂಭದಲ್ಲಿ ಕನ್ಯಾ ರಾಶಿಯಲ್ಲೂ ಇರ್ತಾನೆ, ನಿಮ್ಮ ರಾಶಿಯಲ್ಲೂ ಸ್ವರಾಶಿಯಲ್ಲೂ ಹದಿನಾರವರೆಗೂ. ಹದಿನೇಳಕ್ಕೆ ಅಲ್ಲಿ ರಾಶಿ ಪರಿವರ್ತನೆಯಾಗಿ ಹದಿನೇಳಕ್ಕೆ ಅಲ್ಲಿ ಸೂರ್ಯನ ಸೂರ್ಯನ ತುಲಾರಾಶಿ ಪ್ರವೇಶ ಆಗುತ್ತೆ. ಈ ಎರಡೂ ರಾಶಿಗಳ ಪರಿವರ್ತನೆಯು ನಿಮಗೆ ಸೂರ್ಯನಿಂದ ಯಾವುದೇ ರೀತಿಯ ಪ್ರಯೋಜನಗಳು ಬರೋದಿಲ್ಲ. ಸೂರ್ಯನು ನಿಮಗೆ ಆರೋಗ್ಯದ ಮೇಲೂ, ಜೊತೆಗೆ ವೈಯಕ್ತಿಕ ವಿಚಾರದ ಮೇಲೂ, ಹಣಕಾಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು. ನಂಬಿದವರಿಂದ ಮೋಸ ಆಗುವಂಥ ಘಟನೆ ಅಥವಾ ನಿಮಗೆ ಮಾನಹಾನಿ, ಮಾನನಷ್ಟ ಆಗುವಂಥ ಘಟನೆ, ಆರ್ಥಿಕವಾಗಿ ಸ್ವಲ್ಪ ಸಂಕಷ್ಟಗಳು ಎದುರಾಗುವಂಥದ್ದು, ಆಕಸ್ಮಿಕ ನಷ್ಟಗಳು ಅಥವಾ ಖರ್ಚುಗಳು ಜಾಸ್ತಿ ಆಗುವಂಥದ್ದು. ಹಾಗೆ ಕನ್ಯಾ ರಾಶಿಯವರಿಗೆ ಈ ಒಂದು ಸೂರ್ಯನ ಬೆಂಬಲ ಈ ತಿಂಗಳಲ್ಲಿ ಇರುವುದಿಲ್ಲ. ಇನ್ನು ಎರಡನೇದಾಗಿ ಗಮನಿಸುವಾಗ ಮಂಗಳನ ವಿಚಾರ. ಮಂಗಳನು ನಿಮಗೆ ಈ ತಿಂಗಳಲ್ಲಿ ಸಾಮಾನ್ಯ ಮಿಶ್ರ ಫಲವನ್ನು ಕೊಳ್ಳಿದ್ದಾನೆ. ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲವು, ಆ ಬಳಿಕ ಸ್ವಲ್ಪ ಮಿಶ್ರ ಫಲವು, ಮತ್ತೆ ತಿಂಗಳ ಕೊನೆಗೆ ಮತ್ತೊಮ್ಮೆ ಉತ್ತಮ ಫಲವು ಬರ್ತಾ ಇರ್ತವೆ. ಹಾಗಾಗಿ ಅಲ್ಲಿ ಬುಧನು ಸ್ವಲ್ಪ ಏರುಪೇರಿನ ಫಲಿತಾಂಶವನ್ನು ಕೊಳ್ಳಿದ್ದಾನೆ. ಆ ಬಗ್ಗೆ ಸ್ವಲ್ಪ ಗಮನಿಸಬೇಕು. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿರೋರು ಹಣಕಾಸಿನ ಪಾವತಿ, ಪೇಮೆಂಟ್ಗಳ ಬಗ್ಗೆ ಎಚ್ಚರ ಗಮನಿಸಬೇಕಾಗತ್ತೆ. ಇನ್ನು ಆ ಬಳಿಕ ಇಪ್ಪತ್ತೇಳರಿಂದ ನಿಮಗೆ ಅಲ್ಲಿ ಮಂಗಳನ ಒಂದು ವಿಶೇಷವಾದ ಅನುಭೂತಿ ಆಗುತ್ತೆ. ಇಪ್ಪತ್ತೇಳರಿಂದಲೇ ಮಂಗಳು ನಿಮಗೆ ಆರೋಗ್ಯವನ್ನು, ಲಾಭವನ್ನು, ಜಯವನ್ನು ಕೊಡ್ತಾನೆ. ಭೂಮಿ, ಮನೆ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ವಿಚಾರಗಳಲ್ಲಿ ಯಶಸ್ಸನ್ನು, ಜಯವನ್ನು ಇಪ್ಪತ್ತ ಏಳರಿಂದ ನಿಮಗೆ ಕೊಂಡಿದ್ದಾನೆ ಮಂಗಳ.
ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಬುಧ ಅನುಗ್ರಹ ಇರುತ್ತೆ. ಇಪ್ಪತ್ತ ಮೂರರವರೆಗೂ ಬುಧ ನಿಮಗೆ ಪೂರಕವಾಗಿರ್ತಾನೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಜೊತೆಗೆ ಅನೇಕ ರೀತಿಯ ನಿಮ್ಮ ಅದೃಷ್ಟ ಫಲಿತಾಂಶಗಳಲ್ಲಿ ನಿಮ್ಮ ಅದೃಷ್ಟವು ನಿಮಗೆ ಒಲಿದು ಬರುವಂಥ ಮುಂತಾದ ಘಟನೆಗಳು ಜರುಗುತ್ತವೆ ನಿಮಗೆ ಈ ಒಂದು ಬುಧನ ಅನುಗ್ರಹದಿಂದ. ಇಪ್ಪತ್ನಾಲ್ಕಕ್ಕೆ ಬುಧನ ಪರಿವರ್ತನೆ ಆಗುತ್ತೆ. ಆ ಇಪ್ಪತ್ನಾಲ್ಕರ ಬುಧನ ಪರಿವರ್ತನೆ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಇನ್ನು ಗುರುವಿನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಆರಂಭದಲ್ಲಿ ವಿಶೇಷವಾಗಿ ಗುರುವಿನ ಬೆಂಬಲ ಇರುವುದಿಲ್ಲ. ದಶಮದಲ್ಲಿ ಇರ್ತಾನೆ. ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ಆಗುವಂಥ ಪರಿವರ್ತನೆ, ಅಲ್ಲಿ ಗುರುವಿನ ಬೆಂಬಲ ನಿಮಗೆ ಮಿಥುನದಲ್ಲಿರುವಾಗ ಇರುವುದಿಲ್ಲ. ಆದರೆ ಅದರಿಂದಾಗಿ ನಿಮಗೆ ಸ್ವಲ್ಪ ಅಡ್ಡ ಪರಿಣಾಮ, ಓದಿನಲ್ಲಿ ನಿರಾಸಕ್ತಿ ಬರುವಂಥದ್ದು, ಇದ್ದಕ್ಕಿದ್ದಂತೆ ನಿಮಗೆ ಸುಸ್ತಾಗುವಂಥದ್ದು, ಬೇಜಾರಾಗುವಂಥ ಘಟನೆಗಳಾಗುತ್ತೆ. ಆದರೆ ಯಾವಾಗ ಗುರುವಿನ ಪ್ರವೇಶ ಆಗುತ್ತೋ ಅವೆಲ್ಲವೂ ನಿಮಗೆ ಸುಸ್ತು, ಆತಂಕ, ಬೇಜಾರೆಲ್ಲ ನಿವಾರಣೆಯಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಲವಲವಿಕೆಯಿಂದ ಪಾಲ್ಗೊಳ್ಳುವಂಥ ಅವಕಾಶ, ಮನೆ ಕೆಲಸದಲ್ಲಿ ನಿಮಗೆ ವಿಶೇಷವಾದ ಅನುಭೂತಿಗಳು ಬರುವಂಥದ್ದು, ಗುರುವಿನ ವಿಶೇಷವಾದ ಒಲವು ನಿಮಗೆ ಅಲ್ಲಿ ಈ ಹತ್ತೊಂಬತ್ತನೇ ತಾರೀಕಿನಿಂದ ಸಿಗುವ ಕಾರಣ ತಾತ್ಕಾಲಿಕವಾದ ಗುರುಬಲದಿಂದ ನೀವು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗವನ್ನೆಲ್ಲ ನೀವು ಅಭಿವೃದ್ಧಿಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಈ ಹಿಂದೆ ಹೇಳಿದಂತೆ ಈ ಕನ್ಯಾ ರಾಶಿಯವರಿಗೆ ಅಪರೂಪದಲ್ಲಿ ಬರುವಂಥ ಈ ಗುರುವಿನ ಅತಿಚಾರದ ಫಲವು ಇದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ಆರಂಭದಲ್ಲಿ ವ್ಯಯಸ್ಥಾನದಲ್ಲೂ ಬಳಿಕ ನಿಮ್ಮ ಜನ್ಮರಾಶಿಗೂ ಬರುವ ಕಾರಣ ಅಲ್ಲಿ ನಿಮಗೆ ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು, ಅಡೆತಡೆಗಳು ಬಂದರೂ ಅದನ್ನು ಮೆಟ್ಟಿ ನಿಲ್ಲುವಂಥ ಸಾಮರ್ಥ್ಯ ನಿಮಗೆ ಆ ಹಣಕಾಸಿನ ವಿಚಾರವಾಗಿ ಶುಕ್ರನು ನೀಡ್ತಾನೆ. ಶನಿ ಮಹಾರಾಜವರು ನಿಮಗೆ ಆರಂಭದಲ್ಲಿ ಇವರು ವಕ್ರಿ ಸ್ಥಿತಿಯಲ್ಲಿರುವ ಕಾರಣ ಆ ವಕ್ರಿ ಸ್ಥಿತಿಯ ಸಪ್ತಮದಲ್ಲಿ ನಿಮಗೆ ವಿಶೇಷವಾದ ಉತ್ತಮ ಫಲಗಳನ್ನು ಬರೋದಿಲ್ಲ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋದು, ದಂಪತಿಗಳ ಮಧ್ಯೆ ಕಲಹ, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ, ಮಾತಿನ ಚಕಮಕಿಗಳು ಬರುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆಗಳು ಸಾಧ್ಯತೆ ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆ ಒಂದು ಶನಿ ಮಹಾರಾಜರ ವಿಚಾರ ಗಮನಿಸಬೇಕು. ಜೊತೆಗೆ ಅಲ್ಲಿ ಕೆಲವು ದಂಪತಿಗಳ ಮಧ್ಯೆ ದಾಂಪತ್ಯದ ಭಿನ್ನಾಭಿಪ್ರಾಯಗಳು ಹಿಂದೆ ಇದ್ದದ್ದು ಈಗ ಸ್ವಲ್ಪ ಹೆಚ್ಚಳ ಆಗ್ಬೋದು. ಇನ್ನು ರಾಹು ಕೇತುಗಳ ವಿಚಾರ ಮೊದಲು ಹೇಳಿದಂತೆ ರಾಹು ನಿಮಗೆ ಷಷ್ಠದಲ್ಲಿ ಅಂದರೆ ಆರನೇ ಸ್ಥಾನದಲ್ಲಿರುವ ತಾನೆ. ಹಾಗಾಗಿ ಅಲ್ಲಿ ನಿಮಗೆ ರಾಹುವಿನಿಂದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ, ಕೀರ್ತಿ, ಜಯ, ಯಶಸ್ಸು, ಲಾಭ ಖಂಡಿತ ಬರುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿ ಇರುವುದಿಲ್ಲ. ಆದ್ದರಿಂದ ಯಾವುದೇ ನಿಮಗೆ ಲಾಭ ಆದಾಯಗಳು ಕಂಡು ಬರುವುದಿಲ್ಲ. ಹಾಗಾಗಿ ಕೇತುವಿನ ಬಗ್ಗೆ ನೀವು ವಿಶೇಷವಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಮಾತು ನಡವಳಿಕೆ ಬಗ್ಗೆ, ಜೊತೆಗೆ ಯಾವುದೇ ರೀತಿಯ ಬಂಧನ ಅಥವಾ ಯಾವುದೇ ರೀತಿಯ ಪೊಲೀಸ್ ಇಲಾಖೆ ಮುಂತಾದವುಗಳನ್ನು ಸ್ವಲ್ಪ ಎಚ್ಚರಿಕೆ ಬೇಕು. ಅಲ್ಲಿ ಯಾವುದೇ ರೀತಿಯ ಅನು ಅನುಮಾನಾಸ್ಪದ ವ್ಯಕ್ತಿಗಳ ಜೊತೆಗೆ ಅಂದರೆ ಅನುಮಾನಾಸ್ಪದ ಸಂಸ್ಥೆಗಳ ಜೊತೆಗೆ ವ್ಯವಹಾರ ಮಾಡೋದು ಒಳ್ಳೆಯದಲ್ಲ. ಈ ಎಚ್ಚರಿಕೆಯನ್ನು ಗಮನದಲ್ಲಿಟ್ಕೋಬೇಕು. ಇವೆಲ್ಲವೂ ಈ ನಿಮಗೆ ಆಗುವಂತಹ ಈ ಸೂರ್ಯನಿಂದ ರಾಹು ಕೇತುಗಳವರೆಗೆ ಆಗುವಂತಹ ಪರಿಣಾಮಗಳನ್ನು ಈಗ ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ನಿಮಗೆ ಸೂರ್ಯನು ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಮಂಗಳನು ಮಾತ್ರ ತಿಂಗಳ ಇಪ್ಪತ್ತೇಳರಿಂದ ಪೂರಕವಾಗಿ ಬರ್ತಾನೆ. ಬುಧನು ನಿಮಗೆ ತಿಂಗಳ ಆರಂಭದಿಂದ ಇಪ್ಪತ್ತ್ಮೂರವರೆಗೆ ಪೂರಕವಾಗಿರ್ತಾನೆ. ಆ ಬಳಿಕ ನಿಮಗೆ ವಿರುದ್ಧವಾಗಿರ್ತಾನೆ. ಗುರು ನಿಮಗೆ ಆರಂಭದ ಹದಿನೆಂಟರವರೆಗೂ ಗುರು ವಿರುದ್ಧ, ಆ ಬಳಿಕ ಹತ್ತೊಂಬತ್ತರಿಂದ ಗುರು ನಿಮಗೆ ಪೂರಕವಾಗಿ ಬರುವಂಥದ್ದು. ಶುಕ್ರನು ಮಾಸ ಪೂರ್ತಿ ನಿಮಗೆ ಚೆನ್ನಾಗಿ ಇರ್ತಾನೆ, ನಿಮ್ಮ ರಾಶಿಗೆ ಪರವಾಗಿರ್ತಾನೆ. ಅಲ್ಲಿ ಶನಿ ಮಹಾರಾಜರು ನಿಮಗೆ ಅಲ್ಲಿ ನಿರಂತರವಾಗಿ ಮಾಸ ಪೂರ್ತಿ ವಿರುದ್ಧವಾಗಿ ಇರ್ತಾರೆ. ಸದ್ಯಕ್ಕೆ ಅವರಿಗೆ ವಕ್ರಗತಿ ಇರುವ ಕಾರಣ ಹೆಚ್ಚಿನ ಅಡ್ಡ ಪರಿಣಾಮಗಳು ಅವರಿಂದ ನಿರೀಕ್ಷೆ ಮಾಡುವಂತಿಲ್ಲ.
ಇವೆಲ್ಲ ಗಮನಿಸಿದ್ದು ಗ್ರಹಗಳ ವಿಚಾರ. ಇನ್ನು ಚಂದ್ರನ ಬೆಂಬಲ ಗಮನಿಸಿದಾಗ ನಿಮಗೆ ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇದೆ ನೋಡಿದಾಗ ಆರಂಭದ ಮೂರು ದಿನಗಳು ಅಂದರೆ ಒಂದು ಎರಡು ಮೂರರಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ಮಾತು, ನಡವಳಿಕೆ, ಪೇಮೆಂಟ್ ಪಾವತಿಗಳ ಬಗ್ಗೆ. ಆ ಬಳಿಕ ನಿಮಗೆ ನಾಲ್ಕು ಐದು ಆರು ಏಳು ನಿರಂತರವಾಗಿ ಅಲ್ಲಿ ಐದು ದಿನಗಳು ನಾಲ್ಕು ದಿನಗಳು ವಿಶೇಷವಾದ ಶುಭಫಲಗಳು ಬರಲಿವೆ. ಚಂದ್ರನು ಅನುಕೂಲವಾಗಿರುವ ಕಾರಣ ಯಾವುದೇ ರೀತಿಯ ದೀರ್ಘಕಾಲದ ಪ್ರಯೋಜನಗಳನ್ನು ಮಾಡಬಹುದಾಗಿದೆ ಅಥವಾ ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ, ಸಹಿ ಮಾಡೋದು, ಒಪ್ಪಂದ ಮಾಡೋದು ಸಹ ನೀವು ಉಪಯೋಗವನ್ನು ಮಾಡಿಕೊಳ್ಳಬಹುದಾಗಿದೆ. ಆ ಬಳಿಕ ಬರುವಂಥ ದಿನಗಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಆ ಮೂರು ದಿನಗಳು ನಿಮಗೆ ಮಿಶ್ರ ಫಲವನ್ನು ಸೂಚಿಸುತ್ತೆ. ನಾಲ್ಕು ದಿನಗಳಲ್ಲಿ ಎಂಟು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ, ಹಿರಿಯರಲ್ಲಿ ಕಲಹ, ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನ ಅಥವಾ ಅಡೆತಡೆಗಳು ಕಂಡುಬರುವಂಥ ಸೂಚನೆ ಕಂಡುಬರುತ್ತೆ. ಹಾಗಾಗಿ ಆ ಬಗ್ಗೆ ಎಚ್ಚರ. ಎಂಟು ಒಂಬತ್ತು ಹತ್ತು ಹನ್ನೊಂದರಂದು. ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಹನ್ನೆರಡು ಹದಿಮೂರರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ, ವ್ಯಾಪಾರ ಉದ್ಯಮ ಪ್ರಗತಿ ಬರುತ್ತೆ. ಆ ಬಳಿಕ ಬರುವಂಥದ್ದು ಹನ್ನ ಹದಿನಾಲ್ಕನೇ ತಾರೀಕು, ಹದಿನಾಲ್ಕು ಹದಿನೈದು ಹದಿನಾರು ಈ ಮೂರು ದಿನಗಳು ಸಹ ನಿಮಗೆ ಪೂರಕವಾಗಿರ್ತವೆ. ಭಾನು ತ್ರಯೋದಶಿಯಂದು ಬಂಧು ಮಿತ್ರರ ಸಮಾಗಮ ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಕೊಂಡಂತಹ ಕೊಂಡುಕೊಂಡಂತಹ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಿಮಗೆ ಕ್ಷಿಪ್ರವಾಗಿ ಸಿದ್ಧಿ ಆಗುವಂಥ ಅವಕಾಶ ಬರುತ್ತೆ ಹನ್ನೆರಡು ಹದಿಮೂರರಂದು. ಹಾಗೆ ಹದಿಮೂರು ಹದಿಮೂರರಂದು ಸದುಪಯೋಗಪಡಿಸಿಕೊಳ್ಳಿ. ಹದಿನಾಲ್ಕು ಹದಿನೈದು ಹದಿನಾರು ಸಹ ನಿಮಗೆ ಲಾಭವೋ ಜಯವೋ ಸುಖವೋ ನೆಮ್ಮದಿ ಕೊಡುವಂಥ ದಿನ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ವೃದ್ಧಿ ಆಗುತ್ತೆ, ಕೊಡುಕೊಳ್ಳುವಿಕೆಯಲ್ಲಿ ನಿಮಗೆ ಲಾಭ ಬರಲಿದೆ. ಆ ಬಳಿಕ ಹದಿನೇ ಹದಿನೇಳು ಹದಿನೆಂಟು ನಿಮಗೆ ಸಾಮಾನ್ಯ ದಿನ. ಹದಿನೇಳು ಹದಿನೆಂಟರಲ್ಲಿ ಸ್ವಲ್ಪ ವೈಯಕ್ತಿಕ ವಿಚಾರದ ಸ್ವಲ್ಪ ಗಮನ ಬೇಕಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಕಷ್ಟ ನಷ್ಟಗಳು ಬರುವಂಥ ಅಥವಾ ಇನ್ನಿತರ ಜೊತೆಗೆ ನಿಮಗೇನಾದ್ರು ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಹದಿನೇಳು ಹದಿನೆಂಟರಂದು. ಹತ್ತೊಂಬತ್ತು ಇಪ್ಪತ್ತು ನಿಮಗೆ ಆರೋಗ್ಯಕರವಾದ ವಿಶೇಷವಾದ ಸೂರ್ಯ ಭಗವಂತರ ವಿಶೇಷವಾದ ಆಶೀರ್ವಾದ ಬರುವಂಥದ್ದು. ಅದೇ ರೀತಿ ಹತ್ತೊಂಬತ್ತು ಇಪ್ಪತ್ತರಂದು ಬರುವಂಥ ನಿಮಗೆ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ, ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಜೊತೆಗೆ ನಿಮ್ಮ ಒಂದು ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ಸಫಲತೆ ಕಾರಣ ಖಂಡಿತ ಬರುತ್ತೆ. ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಿಶ್ರ ಫಲಗಳ ಸೂಚನೆ. ಕೆಲಸ ಕಾರ್ಯಗಳಲ್ಲಿ ವಿಘ್ನ ಅಡೆತಡೆಗಳು ಬರ್ಬೋದು, ಮನಸ್ಸಿಗೆ ಆತಂಕ. ಆ ಬಳಿಕ ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಂಪೂರ್ಣ ಪ್ರಯತ್ನ ಮಾಡಿ ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಹಿಂದೆ ದೀರ್ಘಕಾಲದ ಪೆಂಡಿಂಗ್ ಇದ್ದರೆ ಅದನ್ನು ನಿವಾರಣೆ ಮಾಡಿಕೊಂಡು ಸರಿಪಡಿಸುವುದಾಗಲಿ, ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಅಪೇಕ್ಷಿಸುವಂಥ ಘಟನೆಗಳು ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಜರುಗುತ್ತೆ. ಇಪ್ಪತ್ತಾರು ಇಪ್ಪತ್ತೇಳು ನಿಮಗೆ ಸಾಮಾನ್ಯ ದಿನ ಕಂಡುಬರುತ್ತೆ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಅಲ್ಲಿ ಕೆಲವೊಮ್ಮೆ ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಕಿರಿಯರಲ್ಲಿ ಕಲಹ ಬರುವಂಥ ಸಾಧ್ಯತೆ ಈ ಮೂರು ದಿನಗಳಲ್ಲಿ ಬರ್ತವೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಆ ಮೊತ್ತ ಸಣ್ಣದೇ ಇದ್ದರೂ ಸಹ ಏನಾದರೂ ಒಂದು ವಿವಾದಗಳು ಏರ್ಪಡುವಂಥ ಸಾಧ್ಯತೆ ಬರುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಉತ್ತಮ ದಿನ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ, ನಿಮ್ಮ ಏಜಿಗಂತೂ ವಿಶೇಷವಾದ ಶುಭ ಫಲಗಳು ಸಿಗುವಂಥದ್ದು, ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ ಸಿಗುವಂಥದ್ದು. ಇದಕ್ಕೆ ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಇಲ್ಲದ ಅನೇಕ ರೀತಿಯ ಉತ್ತಮ ಪರಿಣಾಮಗಳು ಆಗಲಿವೆ. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಕೊನೆಯ ದಿನ ಮೂವತ್ತೊಂದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಂದೂ ನಿಮಗೆ ವಿಶೇಷವಾದ ಶುಭಫಲಗಳು ಸಿದ್ಧಿ ಆಗಲಿವೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ಕನ್ಯಾ ರಾಶಿಗೆ ಈ ತಿಂಗಳಲ್ಲಿ ಯಾವ ರೀತಿ ನವಗ್ರಹಗಳ ಬೆಂಬಲದೆ, ಯಾವ ದಿನಗಳಲ್ಲಿ ಸ್ವಲ್ಪ ಚಂದ್ರನ ಅನುಕೂಲವಾಗಿದ್ದಾನೆ, ಚಂದ್ರನು ಅನುಕೂಲವಾಗಿಲ್ಲ, ಅದರ ಸಂಕ್ಷಿಪ್ತವಾದ ವಿವರಣೆ ನೋಡಿದ್ದಾಗಿದೆ.
ಇಲ್ಲಿ ನಿಮಗೆ ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ಬುಧನಿಗೆ ಸಂಬಂಧಿತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ನೀವು ಇಪ್ಪತ್ತ್ಮೂರವರೆಗೆ ಬಳಸ್ಕೊಳ್ಬೋದು. ಯಾಕಂದರೆ ಆರಂಭ ತಿಂಗಳ ಆರಂಭದಿಂದ ಇಪ್ಪತ್ತ್ಮೂರವರೆಗೂ ಬುಧನ ಅನುಗ್ರಹ ಇರುವಂಥದ್ದು. ಅದೇ ರೀತಿ ಗುರುವಿನ ಬೆಂಬಲ ನಿಮಗೆ ಹತ್ತು ಹದಿನೆಂಟರವರೆಗೆ ಇರುತ್ತೆ. ಹಾಗಾಗಿ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರು, ಗುರುವಿನ ಸಂಖ್ಯೆ ಮೂರು, ಸಂಖ್ಯೆ ಮೂರನ್ನು ನೀವು ವಿಶೇಷವಾಗಿ ಬಳಸ್ಕೊಳ್ಳುವಂಥದ್ದು. ಗುರುವಿನ ಸಂಕೇತವಾದ ಆ ಸಂಖ್ಯೆ ಮೂರು ಮತ್ತು ಹಳದಿ ಅಥವಾ ಯೆಲ್ಲೋ ಬಣ್ಣವನ್ನು ಹದಿನೆಂಟರವರೆಗೆ ಅಷ್ಟೇ ಬಳಸ್ಕೊಳ್ಳೋದು. ಹತ್ತೊಂಬತ್ತರ ನಿಮಗೆ ಗುರುಬಲ ಇರುವುದಿಲ್ಲ. ಇನ್ನು ಅದೇ ರೀತಿ ವಿಶೇಷವಾಗಿ ಸ್ನೋ ಸ್ನೋ ಅಥವಾ ಹಿಮದ ಬಣ್ಣವನ್ನು ಸಹ ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರನ ಸಂಕೇತ ವಿಶೇಷವಾದ ದಿನಗಳಲ್ಲಿ ಇದನ್ನು ಹೆಚ್ಚಿನ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಈ ರೆಡ್ ಅಥವಾ ಕೆಂಪು ಬಣ್ಣವನ್ನು ಇಪ್ಪತ್ತ ಏಳರಿಂದ ಬಳಸ್ಕೋಬೋದು. ಹಾಗಾದರೆ ಮಂಗಳನಲ್ಲಿ ಇಪ್ಪತ್ತೇಳರಿಂದ ನಿಮಗೆ ಪೂರಕವಾಗಿ ಬರ್ತಾನೆ. ಅಪರೂಪಕ್ಕೆ ಸಿಗುವಂಥ ಮಂಗಳನ ಆಶೀರ್ವಾದ ಅದನ್ನು ಇಪ್ಪತ್ತ ಏಳರಿಂದಲೇ ಬಳಸ್ಕೊಳ್ಳುವಂಥದ್ದು. ಸಂಖ್ಯೆ ಒಂಬತ್ತು, ರೆಡ್ ಮತ್ತು ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ಇವೆಲ್ಲವನ್ನು ಗಮನಿಸಿದಾಗ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಇರುತ್ತೆ ಹೊರತು ಹೆಚ್ಚಿನ ಒಂದು ಗ್ರಹಗಳ ಶುಭ ಪರಿಣಾಮಗಳು ಅಥವಾ ಹೆಚ್ಚಿನ ಒಂದು ದೀರ್ಘಕಾಲದಲ್ಲಿ ಉಳಿಯುವಂಥ ಒಂದು ಶುಭ ಸವಿ ನೆನಪುಗಳು ಈ ತಿಂಗಳಲ್ಲಿ ಉಳಿಯುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಇರತಕ್ಕಂಥ ಗ್ರಹಗಳ ದೋಷ, ಉದಾಹರಣೆಗೆ ಅಲ್ಲಿ ಕೆಲವೊಮ್ಮೆ ಹಂತದಲ್ಲಿ ಕುಜ, ರಾಹು ಅಥವಾ ಒಂದು ಗುರುವಿನ ಅನುಗ್ರಹ ಕೊರತೆ ಆಗುವಂಥದ್ದು, ಜೊತೆಗೆ ಬುಧ ಶುಕ್ರರು ನಿಮಗೆ ಸ್ಥಾನದಲ್ಲಿ ಉತ್ತಮ ಫಲವನ್ನು ಕೊಡದೇ ಇರುವಂಥದ್ದು, ಇವೆಲ್ಲ ಉತ್ಪನ್ನ ಆದಾಗ ನೀವು ಏನು ಮಾಡ್ಬೋದು ಅಂದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧನ ಮಾರ್ಗ ಮಾಡ್ಬೋದು. ಶ್ರೀ ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಸೇವೆ, ಅಥವಾ ನಿಮಗೆ ಇಷ್ಟ ಆಗುವಂಥ ಯಾವುದೇ ರೀತಿಯ ಶಿವನ ಸ್ವರೂಪವನ್ನು, ವಿಷ್ಣುವಿನ ಸ್ವರೂಪವನ್ನು, ಅಮ್ಮನವರ ಸ್ವರೂಪವನ್ನು ನೀವು ಭಕ್ತಿ ಮಾಡುವಂಥದ್ದು, ದೇವಾಲಯಗಳ ಸಂದರ್ಶನ ಮಾಡ್ಬೋದು, ನವಗ್ರಹಗಳ ಕ್ಷೇತ್ರ ಸಂದರ್ಶನ ಮಾಡಿ ಅಲ್ಲಿ ನವಧಾನ್ಯಗಳನ್ನು ಕೊಡುವಂಥದ್ದು ಮುಂತಾದ ಹಲವಾರು ರೀತಿಯ ಉಪಾಯಗಳನ್ನು ಮಾಡಿಕೊಂಡು ನಿಮಗೆ ಇರ್ತಕ್ಕಂಥ ದೋಷವನ್ನು ಕಳೆದುಕೊಳ್ಬೋದಾಗಿದೆ. ತಮಗೆಲ್ಲರಿಗೂ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಯುರಾರೋಗ್ಯ ಸಿಗುತ್ತೆ, ಜಯಲಾಭ ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಮುಂದೆ ಪ್ರೋತ್ಸಾಹ ನಿಮ್ಮ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.